ಅಂಡ್ ಈ ಮಿಷನ್ ಅಲ್ಲಿ ಏನು ಅಂತ ಹೇಳಿದ್ರೆ ನೀವು ವರ್ಕ್ ಮಾಡ್ದಂಗೆ, ಅಂದ್ರೆ ಈ ಮಿಷನ್ ಅಲ್ಲಿ ಒಬ್ರು ಇಬ್ರು ಮೂರ್ ಜನ ಬೇಕಾದ್ರೂ ಒಟ್ಟಿಗೆ ಕುಂತ್ಕೋಬಹುದು ಒಂದೇ ಟೈಮ್ ಅಲ್ಲಿ. ಹೌದು ಸರ್, ಹೌದು ಸರ್.
ಮಾಡ್ಬೋದು, ಆ ತರ ಮಾಡ್ಬೋದು. ಓಕೆ
ಒಬ್ರು ಕುಂತ್ಕೊಂಡಿದ್ರಿ ಅಂತ ಹೇಳಿದ್ರೆ ಆರಾಮಾಗಿ 10ರಿಂದ 15 ಸಾವಿರ ರೂಪಾಯಿ ದುಡಿಮೆ ಮಾಡ್ಕೋಬಹುದು. ಇಲ್ಲ ನಾವ್ ಇಬ್ರು ಮೂವರು ಇದ್ದೀವಿ ಅಂತ ಹೇಳಿದ್ರೆ 20-25 ಸಾವಿರ ರೂಪಾಯಿವರೆಗೂ ಅವ್ರು ಉಳಿತಾಯ ಮಾಡ್ಬೋದು. ಸೊ ಇದು ಬಂದು ಉದ್ದ ಬತ್ತಿ ಮಿಷನ್ ಅಂತ ಹೇಳ್ಬಿಟ್ಟು ಸರ್. ಉದ್ದ ಬತ್ತಿ ಮಿಷನ್ ಅಂತ ಹೇಳಿದ್ರೆ ಸೊ ನಿಮ್ಗೆ ಈ ತರ ಇರುತ್ತೆ ನೋಡಿ.
ಓಕೆ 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 ಅವರು ಈ ತರ ರೆಡಿ ಮಾಡಿ ನೀಟಾಗಿ ಕೊಡ್ಬೇಕು ಮೇಡಮ್, ಅಷ್ಟೇ, ಸಿಂಪಲ್ ಇಷ್ಟೇ.
ಹೌದು ಸರ್, ಈ ತರ ಪ್ರಾಡಕ್ಟ್ ಮಾಡಿ ನೀವು ಮನೇಲಿ ಕುಂತ್ಕೊಂಡೆ ವರ್ಕ್ ಮಾಡಿ, ನಿಮ್ಗೆ ಬೇಕಾದಾಗ ರಾ ಮೆಟೀರಿಯಲ್ ಆರ್ಡರ್ ಮಾಡ್ಕೊಳ್ಳಿ. ಈ ತರ ಪ್ರಾಡಕ್ಟ್ ನೀವು ಮಾಡಿ ಕೊಟ್ಟಿದ್ರಿ ಅಂತ ಹೇಳಿದ್ರೆ ಸೊ ಕಂಪನಿ ಅವ್ರಿಗೂ ನಿಮ್ಗೆ ಅದ್ರದ್ದು ಸೊ ಅಮೌಂಟ್ ಏನಿರುತ್ತೆ ಅದು ನಿಮ್ಗೆ ಟ್ರಾನ್ಸ್ಫರ್ ಮಾಡ್ಕೊಡ್ತಾರೆ.
ಓಕೆ, ಟ್ರಾನ್ಸ್ಫರ್ ಮಾಡ್ತಾರೆ.
ಹೌದು. ಸೊ ಕಂಪನಿ ಕಡೆಯಿಂದ ನಿಮ್ಗೆ ಬೈಬ್ಯಾಕ್ ಸೊ ಈ ತರ ನಿಮ್ಗೊಂದು ಸ್ಕೀಮ್ ಅಲ್ಲಿ ಸಿಗ್ತಿದೆ ಅಂತ ಹೇಳಿದ್ರೆ ಸೊ ಏನಂತ ಹೇಳಿದ್ರೆ ಇದು ಮನೆಯಲ್ಲಿ ಕುಂತ್ಕೊಂಡೇ ವರ್ಕ್ ಮಾಡ್ಕೋಬಹುದು.
ಓಕೆ ಓಕೆ
ಈಗ ಒಂದು ಸೊ ಹತ್ತಿ ಬತ್ತಿ ಪೂಜೆಗೋಸ್ಕರ ಉಪಯೋಗ ಮಾಡೇ ಮಾಡ್ತಾರೆ ಪ್ರತಿಯೊಂದು ಮನೆಯಲ್ಲೂ.
ಓಕೆ
ಆದ್ರೆ ನಾವ್ ಏನಂತ ಹೇಳಿದ್ರೆ ಈ ಹತ್ತಿ ಬತ್ತಿ ಇಟ್ಕೊಂಡು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಕೋಬಹುದು.
ವೀಕ್ಷಕರೇ ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ನಾನು ಅಬ್ದುಲ್ ಮಾತಾಡ್ತಾ ಇದ್ದೀನಿ. ಸೊ ಇವತ್ತು ಹುಬ್ಬಳ್ಳಿಯಲ್ಲಿ ಇದ್ದೀನಿ, ಹುಬ್ಳಿ ಧಾರವಾಡ. ಸೊ ಗಣಪತಿ ಇಂಡಸ್ಟ್ರೀಸ್ ಏನಂತಂದ್ರೆ ಹೊಸ ಬ್ರಾಂಚ್ ಅಲ್ಲ. ಬನ್ನಿ ಮೇಡಮ್ ಅವರು ಇದ್ರೆ ಅವ್ರನ್ನ ಮಾತಾಡ್ಸೋಣ. ಮೇಡಮ್ ನಮಸ್ತೆ, ಹೇಗಿದ್ದೀರಾ
ಸರ್ ನಮಸ್ಕಾರ ಸರ್. ಸರ್ ತುಂಬಾ ಚೆನ್ನಾಗಿದ್ದೀನಿ. ಅಂಡ್ ಸೊ ನಿಮ್ಗೂ ಹುಬ್ಳಿ ಬ್ರಾಂಚ್ಗೆ ಸೊ ಗಣಪತಿ ಇಂಡಸ್ಟ್ರೀಸ್ ಬ್ರಾಂಚ್ಗೆ ಸೊ welcome sir.
Madam? ಈಗ ತುಂಬಾ ಜನ ಹುಬ್ಳಿ ಅಂತಂದ್ರೆ ಹುಬ್ಳಿ ಆಗಿರ್ಬೋದು, ಬೆಳಗಾವಿ, ಬಾಗಲಕೋಟೆ, ಗುಲ್ಬರ್ಗ, ರಾಯಚೂರು, ಬೀದರ್ ಈ ಕಡೆ ಜನರಿಗೆ ಏನಂತಂದ್ರೆ ತುಂಬಾ ಒಂದು ಅನುಕೂಲ ಆಗುತ್ತೆ ಬಿಸ್ನೆಸ್ ಮಾಡಕಂದ್ರೆ.
ಹೌದು
ಮಹಿಳೆಯರು ಮನೇಲಿ ಇದ್ಕೊಂಡೆ ಸೊ ಈ ತರ ಏನಂತಂದ್ರೆ ಹತ್ತಿ ಬತ್ತಿ ತಯಾರಿಸಿ ತಿಂಗಳಿಗೆ 15,000 20,000 ರೂಪಾಯಿ ಅರ್ನ್ ಮಾಡ್ಕೋಬಹುದು ಅಂತ ಅನ್ಕೊಂತೀನಿ ನಾನು.
ಎಲ್ಲ ವೀಕ್ಷಕರು ನಮಸ್ಕಾರ. ಇವತ್ತಿನ ದಿನ ಸಮಗ್ರ ಮಾಹಿತಿ ಚಾನಲ್ ಅಲ್ಲಿ ಆಲ್ರೆಡಿ ನಿಮ್ಗೆ ಸೊ ಪರಿಚಯ ಉಂಟು. ಅಂದ್ರೆ ಸೊ ನಮ್ಮ ಗಣಪತಿ ಇಂಡಸ್ಟ್ರೀಸ್ ಮಂಗಳೂರು ಬ್ರಾಂಚ್ ಆಗಿರ್ಬೋದು, ಬೆಂಗಳೂರು ಬ್ರಾಂಚ್ ಆಗಿರ್ಬೋದು, ನಿಮ್ಗೆ ಆಲ್ರೆಡಿ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಇವತ್ತಿನ ದಿನ ಉತ್ತರ ಕರ್ನಾಟಕ ಜನತೆ ಸರ್ ಏನಂದ್ರೆ ಸೊ ಈ ಕಡೆ ಹುಬ್ಳಿ ಕಡೆ ಅಂದ್ರೆ ಸೊ ಧಾರವಾಡ ಆಗಿರ್ಬೋದು, ಗದಗ, ಬಿಜಾಪುರ, ಬೆಲ್ಗಾಮ್ ಈ ಕಡೆ ಇರೋರು ಏನಂತ ಹೇಳಿದ್ರೆ ಅಲ್ಲವರೆಗೂ ಮಂಗಳೂರು ಬ್ರಾಂಚ್ ಆಗಿರ್ಬೋದು ಅಥವಾ ಬೆಂಗಳೂರು ಬ್ರಾಂಚ್ ಆಗಿರ್ಬೋದು ಅಲ್ಲವರೆಗೂ ರೀಚ್ ಆಗೋದಕ್ಕೆ ಆಗೋದಿಲ್ಲ.
ಹುಬ್ಬಳ್ಳಿ. ಹೌದು,
ಸುಮಾರು ಜನ ಕಾಲ್ ಮಾಡ್ತಾರೆ, ಬಟ್ ಸೊ ಲೈವ್ ವಿಡಿಯೋ ನೋಡೋದಕ್ಕಾಗಿರ್ಬೋದು ಅಥವಾ ಡೀಟೇಲ್ಸ್ ಆಗಿರ್ಬೋದು ಅಲ್ಲಿವರೆಗೂ ರೀಚ್ ಆಗ್ತಾ ಇಲ್ಲ.
ಓಕೆ
ಅದಕ್ಕೋಸ್ಕರ ನಾವು ಈ ಉತ್ತರ ಕರ್ನಾಟಕ ಜನತೆಗೋಸ್ಕರ ಈ ಹೊಸ ಬ್ರಾಂಚ್ ನ ಹುಬ್ಳಿಲಿ ನಾವು ಸ್ಟಾರ್ಟ್ ಅಪ್ ಮಾಡಿದ್ದೀವಿ.
ಮಾಡಿ ಮೇಡಮ್. ಈಗ ಮಹಿಳೆಯರು ಇರ್ತಾರೆ, ಸೊ ಅವ್ರಿಗೆ ಏನಂತಂದ್ರೆ ಈಗ ಉತ್ತರ ಕರ್ನಾಟಕ ಅಂದ್ರೆ ದೊಡ್ಡ ದೊಡ್ಡ ಕಂಪನೀಸ್ ಆಗ್ಲಿ ಆ ತರ ಏನೂ ಇಲ್ಲ, ಬೆಂಗಳೂರಿಗೆ ಹೋಗ್ಬೇಕಲ್ವಾ, ಅಲ್ಲಿ ಹೋಗಿ ಕೆಲಸ ಮಾಡಕ್ಕಾಗಲ್ಲ.
ಹೌದು
ಮನೇಲಿ ಇದ್ಕೊಂಡೆ ಸ್ವಯಂ ಉದ್ಯೋಗ ಅಂದ್ರೆ ಮನೇಲಿ ಇದ್ಕೊಂಡೆ ಮಾಡುವಂತದ್ದು.
ಹೌದು ಹೌದು.
ಮಹಿಳೆಯರಿಗೆ ಆರಾಮಾಗಿ ಫ್ಯಾಮಿಲಿ ನೋಡ್ಕೊಂಡು, ಮಕ್ಕಳು ನೋಡ್ಕೊಂಡು, ಹಸ್ಬೆಂಡ್ ನೋಡ್ಕೊಂಡು ದುಡಿಮೆ ಮಾಡುವಂತದ್ದು ಏನಂತ ಹೇಳ್ತಾರೆ ಮೇಡಮ್ ಮಹಿಳೆಯರಿಗೆ ಯಾವ ತರ ಒಂದು ಬಿಸ್ನೆಸ್ ಅಂತ ಹೇಳ್ತಾರೆ ಇದನ್ನ?
ಇದು ಬಂದು ಸೊ ಹತ್ತಿ ಬತ್ತಿ ಪೂಜೆಗೋಸ್ಕರ ಉಪಯೋಗ ಮಾಡೇ ಮಾಡ್ತಾರೆ ಪ್ರತಿಯೊಂದು ಮನೆಯಲ್ಲೂ.
ಓಕೆ
ಆದ್ರೆ ನಾವ್ ಏನಂತ ಹೇಳಿದ್ರೆ ಈ ಹತ್ತಿ ಬತ್ತಿ ಇಟ್ಕೊಂಡು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಕೋಬಹುದು. ಸೊ ಕಂಪನಿ ಕಡೆಯಿಂದ ನಿಮ್ಗೆ ಬೈಬ್ಯಾಕ್ ಸೊ ಈ ತರ ನಿಮ್ಗೊಂದು ಸ್ಕೀಮ್ ಅಲ್ಲಿ ಸಿಗ್ತಿದೆ ಅಂತ ಹೇಳಿದ್ರೆ ಟಾರ್ಗೆಟ್ಸ್ ಕಂಡೀಷನ್ಸ್ ಇರೋದಿಲ್ಲ.
ಓಕೆ
ನಿಮ್ಗೆ ಯಾವಾಗ ಫ್ರೀ ಟೈಮ್ ಸಿಗುತ್ತೋ ನಿಮ್ಮ ಮನೆಯಲ್ಲಿ ನೀವು ಕುಂತ್ಕೊಂಡು ರಾ ಮೆಟೀರಿಯಲ್ ಆರ್ಡರ್ ಮಾಡ್ಕೊಳ್ಳಿ, ಕಂಪನಿ ನಿಮ್ಗೆ ತಲುಪಿಸ್ಕೊಡುತ್ತೆ.
ಓಕೆ
ಅಂಡ್ ನೀವು ಮಾಡಿರೋ ಪ್ರಾಡಕ್ಟ್ ಮನೆಯಿಂದಾನೇ ನೀವು ಕೊರಿಯರ್ ಮುಖಾಂತರ ಅಥವಾ ಆನ್ಲೈನ್ ಮುಖಾಂತರ ನೀವು ಕಳಿಸ್ಕೊಡ್ಬೋದು.
ಕಳಿಸ್ಕೊಡ್ಬೋದು ಆರಾಮಾಗಿ.
ಓಕೆ
ಯಾವ ತರ ಮೇಡಮ್ ಏನಾದ್ರೂ ಅವ್ರಿಗೆ ಅಗ್ರಿಮೆಂಟ್ ಆ ತರ ಮಾಡಿ ಕೊಡ್ತೀರಾ?
ಸರ್, ಖಂಡಿತ ಸರ್. ಈ ಸ್ಟಾಂಪ್ ಪೇಪರ್ ಅಲ್ಲಿ ಅಗ್ರಿಮೆಂಟ್ ಸಿಗುತ್ತೆ, 5 ವರ್ಷ ಬೈ ಬ್ಯಾಕ್ ಅಗ್ರಿಮೆಂಟ್ ಅಂತ ಸಿಗುತ್ತೆ ಸರ್. ಅಂದ್ರೆ ಸೊ ವೀಕ್ಷಕರಿಗೆ ಇರುತ್ತೆ ಬೈ ಬ್ಯಾಕ್ ಅಂತ ಹೇಳಿದ್ರೆ ಸೊ ಏನೋ ಒಂಥರ ಭಯ ಇರುತ್ತೆ, ಇವ್ರು ತಗೊಂತರ ಇರೋದಿಲ್ವಾ ಅಂತ ಹೇಳ್ಬಿಟ್ಟು ಅವರು ಭರವಸೆಗೋಸ್ಕರ ಈಗ ಬ್ರಾಂಚಸ್ ನಿಯರ್ ಬೈ ಬ್ರಾಂಚಸ್ ನಾವು ಓಪನ್ ಮಾಡ್ತಾ ಇದ್ದೀವಿ.
ಓಕೆ, ಭಯ ಇರುತ್ತೆ.
ಅಂದ್ರೆ ಈ ಉತ್ತರ ಕರ್ನಾಟಕದವ್ರಿಗೆ ಹುಬ್ಳಿ ಆಯ್ತು, ಮಂಗಳೂರು ಕಡೆ ಜನ ಅಂತಂದ್ರೆ ಮಂಗಳೂರು ಬ್ರಾಂಚ್ ಇದೆ, ಅಂಡ್ ಬೆಂಗಳೂರಲ್ಲಿ ಅಂತ ಹೇಳಿದ್ರೆ ಬೆಂಗಳೂರು ಬ್ರಾಂಚ್ ಇರುತ್ತೆ.
ಓಕೆ ಓಕೆ
ಸೊ ನಿಯರ್ ಯಾವ ಬ್ರಾಂಚ್ ನಿಮ್ಗೆ ಸೊ ವಿಸಿಟ್ ಆಗುತ್ತಾ ಅಲ್ಲಿಗೆ ವಿಸಿಟ್ ಮಾಡಿ, ಸೊ ಲೈವ್ ಡೆಮೋ ನೋಡಿ ಡೀಟೇಲ್ಸ್ ಎಲ್ಲ ಕ್ಲಿಯರ್ ಮಾಡ್ಕೊಳ್ಳಿ.
ಓಕೆ
ನಮ್ಮ ಟೀಮ್ ಇರ್ತಾರೆ, ಸ್ಟಾಫ್ ಇರ್ತಾರೆ, ಅವ್ರು ನಿಮ್ಗೆ ಕ್ಲಿಯರ್ ಆಗಿ ಡೀಟೇಲ್ಸ್ ಕೊಟ್ಟು ಡೆಮೋ ತೋರಿಸ್ಕೊಟ್ಟು ಆದ್ಮೇಲೆ ನಿಮ್ಗೆ ಇಂಟ್ರೆಸ್ಟ್ ಇದ್ರೆ ನೀವು ಬುಕ್ ಮಾಡ್ಕೋಬಹುದು.
ಮಷಿನ್
ಸೊ ಕಾಟನ್ ನಿಮ್ಗೆ ನೋಡ್ತಿರಲ್ಲ ಸರ್, ಈ ತರ ರೋಲ್ಡ್ ಆಗಿರೋದು ಪ್ರೊಸೆಸ್ಡ್ ಕಾಟನ್ ನಾವು ನಿಮ್ಗೆ ಕೊಡ್ತೀವಿ ಕಂಪನಿ ಕಡೆಯಿಂದ.
ಈ ತರ ರಾ ಮೆಟೀರಿಯಲ್ ಎಲ್ಲ ಕೊಡ್ತಾರೆ ಮೇಡಮ್ ಅವ್ರಿಗೆ.
ಹೌದು ಸರ್,
ಅವ್ರು ಎಲ್ಲಿ ತರಬೇಕು ಹೋಗ್ಬೇಕನ್ನೋ ಟೆನ್ಷನ್ ಇಲ್ಲ, ನೇರವಾಗಿ ತಗೊಳ್ಬೇಕು, ಪ್ರೊಡಕ್ಷನ್ ಮಾಡ್ಬೇಕು, ನಿಮ್ಗೆ ಕೊಡ್ಬೇಕಷ್ಟೇ.
ಹೌದು ಸರ್. ರಾ ಮೆಟೀರಿಯಲ್ ಕೊಡೋದ್ರಲ್ಲಿ ಆಗಿರ್ಬೋದು ಅಥವಾ ನಿಮ್ಮ ಪ್ರಾಡಕ್ಟ್ ನಾವು ತಗೋದ್ರಲ್ಲಿ ಆಗಿರ್ಬೋದು, ಯಾವುದೇ ರೀತಿ ನಿಮ್ಗೆ ಸೊ ಅಂದ್ರೆ ಇಷ್ಟೇ ಕೊಡ್ತೀವಿ ಅಷ್ಟೇ ಕೊಡ್ತೀವಿ ಇಂಥ ದಿನನೇ ಬನ್ನಿ ಆ ತರ ಏನಿರೋದಿಲ್ಲ. ರಾ ಮೆಟೀರಿಯಲ್ ಈ ತರ ನಿಮ್ಗೆ ಮಾಡೋದಕ್ಕೆ ಈಸಿಯಾಗಿ ರೋಲ್ ರೋಲ್ ಆಗಿ ನಾವು ಪ್ರೊಸೆಸ್ ಮಾಡಿರ್ತೀವಿ. ಈ ತರ ಕಾಟನ್ ಕೊಡ್ತೀವಿ ನಿಮ್ಗೆ.
ಓಕೆ
ಸೊ ಈ ಮಿಷನ್ ಅಲ್ಲಿ ವರ್ಕ್ ಮಾಡ್ಬೇಕಂತ ಹೇಳಿದ್ರೆ 3 ರಿಂದ 4 ಇಂಚು ನಿಮ್ಗೆ ಡೀಟೇಲ್ಸ್ ಅಲ್ಲಿ ನಮ್ಮ ಸ್ಟಾಫ್ ತಿಳಿಸ್ಕೊಡ್ತಾರೆ ಎಷ್ಟು ಯಾವ ತರ ಇರ್ಬೇಕು ಏನು ಅಂತ ಹೇಳ್ಬಿಟ್ಟು. ಸೊ ಈ ತರ ಕಟ್ ಮಾಡಿ ಇಟ್ಕೋಬಹುದು ಆರಾಮಾಗಿ ನೀವು.
ಓಕೆ
ಸೊ ಕಟ್ ಮಾಡಿ ಇಟ್ಕೊಂಡಿರೋ ಪ್ರಾಡಕ್ಟ್ ನ ಸೊ ಆಲ್ರೆಡಿ ಪ್ರೊಸೆಸ್ಡ್ ಆಗಿರೋದ್ರಿಂದ ನಿಮ್ಗೆ ಲೇಯರ್ ತೆಗೆಯೋದಕ್ಕೆ ತುಂಬಾ ಈಸಿ ಇರುತ್ತೆ.
ಓಕೆ,
ಸೊ ಹೌದು ಸರ್, ಈ ತರ ನೀವು ಸೊ ಲೇಯರ್ ತೆಗೆದು ತೆಗೆದು ಹಾಕೋದು ಇಷ್ಟೇ ಕೆಲಸ ಇರುತ್ತೆ ನೋಡಿ.
ಅಷ್ಟೇ ಸಿಂಪಲ್, ಇಷ್ಟೇ ಹಾಕೊಂತ ಹೋಗ್ಬಿಡೋದು ಅಷ್ಟೇ. ಅಂದ್ರೆ ನೀವ್ ಯಾವ ತರ ಸ್ಪೀಡ್ ಇಟ್ಕೊಂತೀರಾ ಆ ತರ ಪ್ರೊಡಕ್ಷನ್ ಜಾಸ್ತಿ ಆಗುತ್ತೆ ಅಲ್ವಾ?
ನೀವ್ ಯಾವ ತರ ಸ್ಪೀಡ್ ಅಲ್ಲಿ ಮಾಡ್ತೀರೋ ಆ ತರ ನಿಮ್ಗೆ ಪ್ರೊಡಕ್ಷನ್ ಜಾಸ್ತಿ ಆಗುತ್ತೆ. ಇದಕ್ಕೇನ್ ಸೈಕಲ್ ಟೈಮ್ ಆ ತರ ಏನಿರೋದಿಲ್ಲ. ಈ ಕೆಲಸ ಮಾಡೋದಕ್ಕೆ ಏನ್ ಟ್ರೈನಿಂಗ್ ಬೇಕು ಸರ್? ಅವರ ಇದ್ರ ಮೇಲೆ ಸೊ ತಾಕತ್ ಮೇಲೆ ಅವ್ರು ಮಾಡ್ಕೋಬಹುದು.
ಹೌದು.
ಸೊ ನೋಡ್ತಿದ್ರಲ್ವಾ ಅಬ್ದುಲ್ ಅವರೇ, ಈ ತರ ಪ್ರಾಡಕ್ಟ್ ನೀವು ಈ ಮಿಷನ್ ಅಲ್ಲಿ ಸೊ ತಯಾರ್ ಮಾಡ್ಕೋಬಹುದು.
ಓ
ಅಂಡ್ ಬಂದು ಈ ತರ ತಯಾರ್ ಮಾಡಿರೋದನ್ನ ಈ ತರ ಬಂಡಲ್ ಮಾಡ್ಕೋಬಹುದು.
ಓಕೆ
ನೋಡಿ ಎಷ್ಟು ಸುಂದರವಾಗಿ ಬಂಡಲ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಇದು ಕಸ್ಟಮರ್ ಮಾಡಿ ಕೊಟ್ಟಿರೋ ಪ್ರಾಡಕ್ಟ್ ನಾನು ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀನಿ.
ಓಕೆ, ಈ ತರ ಮಾಡ್ಕೋಬೇಕು.
ಈ ತರ ಬಂಡಲ್ ಮಾಡಿದ್ಮೇಲೆ ನಾನು ಜಸ್ಟ್ ಪ್ರೊಸೀಜರ್ ತೋರಿಸ್ಕೊಡ್ತಾ ಇದ್ದೀನಿ.
ಓಕೆ ಓಕೆ,
ಸೊ ನೀವು ಪ್ಯಾಕಿಂಗ್ ಕವರ್ಸ್ ತಗೊಂತೀರಿ, ಆ ಕವರ್ಗೆ ಈ ತರ ಬಂಡಲ್ಗಳನ್ನ ಎಷ್ಟು ಜೋಡ್ಸಕ್ ಆಗುತ್ತೋ ಅಷ್ಟು ನೀಟಾಗಿ ಜೋಡಿಸಿ. ಸೊ ಈಗ ನಾನು ನಿಮ್ಗೆ ಸೀಲಿಂಗ್ ಮಾಡೋದಕ್ಕೆ ಈ ಮಿಷನ್ ಸೀಲಿಂಗು ಮಾಡ್ಬೋದು ಅಂತ ನಾನು ಹೇಳಿದೀನಲ್ವಾ, ಈ ತರ ನೋಡಿ ನಾನು ಸೊ ಇದು ಓಪನ್ ಕವರ್ ಇದೆ, ನಾನು ಬಂಡಲ್ ಹಾಕಿದ್ದೇನೆ ಅಂಡ್ ಈಗ ಸೀಲ್ ಮಾಡಿ ತೋರಿಸ್ಕೊಡ್ತೀನಿ.
ನೀಟಾಗಿ ಜೋಡಿಸಿ. ಓಕೆ,
ಸೊ ಸೀಲ್ ಮಾಡೋದಕ್ಕೆ ಮೊದಲು ಇದು ಸೀಲಿಂಗ್ ಬಟನ್ ಆನ್ ಮಾಡ್ಕೋಬೇಕಾಗುತ್ತೆ.
ಓಕೆ, ಆನ್ ಮಾಡ್ಕೋಬೇಕು ಮೇಡಮ್.
ಸೊ ನೋಡ್ತಿದ್ರಲ್ವಾ, ಸೀಲಿಂಗ್ ಬಟನ್ ಆನ್ ಆಗಿದ ತಕ್ಷಣ ನಿಮ್ಗೆ ಇಲ್ಲೊಂದು ಟೆಂಪರೇಚರ್ ಇದಿರುತ್ತೆ. ನಿಮ್ಗೆ ಎಷ್ಟು ಕವರ್ ಥಿಕ್ನೆಸ್ ಮೇಲೆ ಎಷ್ಟು ಟೆಂಪರೇಚರ್ ಬೇಕು ನೀವು ಮ್ಯಾನ್ಯುಯಲಿ ಇದನ್ನ ಸೊ ಸೆಟ್ ಮಾಡ್ಕೋಬಹುದು ಸರ್.
ಹೆಂಗ್ ಬೇಕಾದ್ರೆ ಸೆಟ್ ಮಾಡ್ಕೋಬಹುದು.
ಹೌದು ಸರ್, ಈಗ ನಾನು ಸೆಟ್ ಮಾಡಿದೇನೆ.
Okay, super madam.
ಅಂಡ್ ಬಂದು ಇಲ್ಲಿ ಗ್ರೀನ್ ಬಟನ್ ಇದೆ, automatic 100 reach ಆಗಿದ ತಕ್ಷಣ ಇಲ್ಲಿ ರೆಡ್ ಬಟನ್ ಆನ್ ಆಗುತ್ತೆ.
Okay,
ಅಂದ್ರೆ ಆಟೋ ಕಟ್ಟಿದೆ ಈ ಮಿಷಿನ್ ಅಲ್ಲಿ.
auto ಕಟ್ಟಿದೆ. ಓಕೆ,
ಸೊ ಒಂದ್ಸತಿ ಇದು ರೆಡ್ ಬಟನ್ ರೀಚ್ ಆಯ್ತು ಅಂತ ಹೇಳಿದ್ರೆ ನಾನು ನಿಮ್ಗೆ ಸೀಲಿಂಗ್ ಮಾಡಿ ತೋರಿಸ್ಕೊಡ್ತೇನೆ. ಸೊ ನೋಡ್ತಿದ್ದೀರಲ್ವಾ, ಓಪನ್ ಮಾಡಿರೋ ಸೊ ಕವರ್ ಓಪನ್ ಇದೆ ಅಂಡ್ ಬಂಡಲ್ ನಾನು ಹಾಕಿದ್ದೇನೆ ಇದರಲ್ಲಿ.
ಓಕೆ ನೋಡಿ, ಲೈವ್ ಆಗಿ ಸೀಲಿಂಗ್ ತೋರಿಸ್ತಾ ಇದ್ದಾರೆ. ಓಕೆ ಓಕೆ ಓಕೆ
ಅಂಡ್ ರೆಡ್ ಬಟನ್ ಬಂತು ನೋಡಿ. ಸೊ ಈಗ ನಾನು ನಿಮ್ಗೆ ಸೀಲಿಂಗ್ ಮಾಡಿ ತೋರಿಸ್ಕೊಡ್ತೇನೆ.
ಓಕೆ, ಇಷ್ಟೇ ಸಿಂಪಲ್ ಮೇಡಮ್. ವೀಕ್ಷಕರು ನೋಡಿ, ಲೈವ್ ಆಗಿ ನಿಮ್ಗೆ ಸೀಲಿಂಗ್ ಮಾಡಿ ತೋರಿಸ್, ಒಂದೇ ಮಷೀನ್ ಅಲ್ಲಿ ಎಲ್ಲಾನು, ಯಾವುದೇ ಎಕ್ಸ್ಟ್ರಾ ತಗೋಬೇಕಂಬೋದು ಯಾವುದೇ ಇರಲ್ಲ. ಓ
ನೋಡ್ತಿದ್ದೀರಲ್ವಾ? ಸೊ ಇಷ್ಟು ನೀಟಾಗಿ ಡಬಲ್ ಸೀಲಿಂಗ್ ನಿಮ್ಗೆ ಇದೇ ಮಿಷನ್ ಅಲ್ಲೇ ಆಗುತ್ತೆ.
ಓಕೆ
ಸೊ ಲಾಂಗ್ ವಿಕ್ ಮಿಷನ್ ಅಂತ ಹೇಳ್ಬಿಟ್ಟು, ಸೊ ನಿಮ್ಗೆ ಇದ್ರ ಬಗ್ಗೆ ಆಗಿರ್ಬೋದು ಅಥವಾ ಸೊ ಡೀಟೇಲ್ಸ್ ಬಗ್ಗೆ ಆಗಿರ್ಬೋದು, ನಮ್ಮ ಸೊ ಸ್ಟಾಫ್ ಇರ್ತಾರೆ, ಅವ್ರಿಗೆ ಕಾಲ್ ಮಾಡಿ ನೀವು ಇನ್ನೂ ಹೆಚ್ಚಿನ ಮಾಹಿತಿ ತಿಳ್ಕೊಬಹುದು.
ಓಕೆ,
ಇದು ಗುಂಡು ಬತ್ತಿ ಮಿಷನ್ ಅಂತ ಸರ್.
ಗುಂಡು ಬತ್ತಿ ಇದಕ್ಕೂ ತುಂಬಾ ವ್ಯಾಲ್ಯೂ ಇದೆ ಮೇಡಮ್ ಮಾರ್ಕೆಟಿಂಗ್ ಅಲ್ಲಿ.
ಈ ಮಿಷನ್ ಹೌದು ಸರ್, ಹೌದು ಸರ್. ಈಗ ಕಾರ್ತಿಕ್ ಮಾಸ ಅಂತ ಬಂದೇ ಬರುತ್ತೆ. ಆ ಒಂದು ಸೊ ತಿಂಗಳು, 2 ತಿಂಗಳು, 3 ತಿಂಗಳು ನೀವು ಮಾಡಿಟ್ಕೊಂಡಿರೋ ಪ್ರಾಡಕ್ಟ್ ನ ಒಂದೇ ತಿಂಗಳಲ್ಲಿ ನೀವು ಸೇಲ್ ಮಾಡ್ಕೋಬಹುದು. ಸೊ ಇದು ಗುಂಡು ಬತ್ತಿ ಮಿಷನ್ ಅಂತ ಹೇಳ್ಬಿಟ್ಟು ಈಗ ಈ ಮಿಷನ್ ಅಲ್ಲಿ ಯಾವ ತರ ವರ್ಕ್ ಆಗುತ್ತೆ, ಯಾವ ತರ ಬತ್ತಿ ಮಾಡ್ಬೋದು ಅಂತ ತೋರಿಸ್ಕೊಡ್ತೇನೆ.
Okay okay ಓಕೆ
ಈ ತರ ಸೈಕಲ್ ಟೈಮ್ ಇರುತ್ತೆ, ಅಂಡ್ ಬಂದು ಆ ಸೈಕಲ್ ಟೈಮ್ ನೋಡ್ಕೊಂಡು ನೀವು ಸೊ ವರ್ಕ್ ಮಾಡ್ಕೋಬಹುದು.
ಓಕೆ, ಓ ರೆಡಿ ಆಯ್ತು ಮೇಡಮ್, ಫ್ರಾಕ್ಷನ್ ಆಫ್ ಸೆಕೆಂಡ್ ಅಲ್ಲಿ.
ನೋಡ್ತಿದ್ರಲ್ವ
Okay okay okay,
ನೋಡ್ತಿದ್ರಲ್ವಾ, ಇಷ್ಟು ನೀಟಾಗಿರೋ ಬತ್ತಿ ನೀವು ಇದ್ರಲ್ಲೇ ತಯಾರು ಮಾಡ್ಕೋಬಹುದು.
ಓಕೆ ಓಕೆ
ಈ ತರ ಪ್ಯಾಕ್ ಮಾಡಿ ಕೊಡ್ಬೋದು ಅಲ್ವಾ.
ಓಕೆ, ಈ ತರ ಪ್ಯಾಕ್ ಮಾಡಿ ಕೊಟ್ಬಿಡ್ಬೇಕು madam.
ನಮ್ಮ ಹುಬ್ಳಿ ಬ್ರಾಂಚ್ ಅಲ್ಲಿ ಸ್ಟಾಫ್ ಇರ್ತಾರೆ, ಅವ್ರು ನಿಮ್ಗೆ ಡೀಟೇಲ್ಸ್ ಕೊಡೋದಕ್ಕೂ ರೆಡಿ ಇರ್ತಾರೆ. ಅಂಡ್ ಈ ಕಡೆ ನಿಮ್ಗೆ ಮಿಷನ್ ಕಡೆಯಿಂದ ಡೆಮೋ ಕೊಡೋದಕ್ಕಾಗಿರ್ಬೋದು ಅಥವಾ ನಿಮ್ಗೆ ಟೆಕ್ನಿಕಲ್ ಸಪೋರ್ಟ್ ಆಗಿರ್ಬೋದು ನಮ್ಮ ಟೀಮ್ ಇರ್ತಾರೆ.
Okay
so ಈ ಹುಬ್ಳಿ ಬ್ರಾಂಚ್ ಅಲ್ಲಿ ಯಾರ್ಯಾರು ವಿಸಿಟ್ ಮಾಡ್ಕೋಬೇಕು ಅನ್ಕೊಂಡಿದ್ರು ಅವರು, ಸೊ ಖಂಡಿತ ನಿಮ್ಗೆ ಈ ಸ್ಕ್ರೀನ್ ಮೇಲೆ ವಿಡಿಯೋ ಮೇಲೆ ನಿಮ್ಗೆ ನಂಬರ್ ಸಿಗುತ್ತೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಸೋಮವಾರದಿಂದ ಶನಿವಾರವರೆಗೂ 10 ಗಂಟೆಯಿಂದ 6 ಗಂಟೆವರೆಗೂ ಆಫೀಸ್ ಟೈಮಿಂಗ್ ಇರುತ್ತೆ. ಸೊ ಕಾಲ್ ಮಾಡಿ ಡೀಟೇಲ್ಸ್ ತಿಳ್ಕೊಳ್ಳಿ, ವಿಸಿಟ್ ಮಾಡಿ, ಲೈವ್ ಡೆಮೋ ನೋಡಿ. ನೀವು ಸೊ ಇಂಟ್ರೆಸ್ಟ್ ಇದೀರಿ ಅಂತ ಹೇಳಿದ್ರೆ ಸೊ ಮಿಷನ್ ನ ಬುಕ್ ಮಾಡ್ಕೊಂಡು ನಿಮ್ದೇ ಆದ ಸ್ವಂತ ಬಿಸ್ನೆಸ್ ನ ನೀವು ಸ್ಟಾರ್ಟ್ ಮಾಡ್ಕೋಬಹುದು.
okay madam, thank you, ನಮಸ್ತೆ.